ನಮಃ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಹರಿ ಓಂ. CS ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ತುಲಾರಾಶಿಯವರಿಗೆ ಉದ್ಯೋಗದಲ್ಲಿ ಬಡ್ತಿಗಳಾಗುವಂತಹ ಚಾನ್ಸಸ್ ಭಾಳ ಚೆನ್ನಾಗಿದೆ ಹಾಗೂ ಧನಲಾಭಗಳಾಗುವಂತಹ ಯೋಗ ಭಾಳ ಚೆನ್ನಾಗಿದೆ ತುಲಾರಾಶಿಯವರಿಗೆ. ನಿಮಗೆ ಸ್ವಲ್ಪ ಶತ್ರುಗಳು ಹೆಚ್ಚಿರ್ತಾರೆ, ಆದರೆ ಎಲ್ಲ ಶತ್ರುಗಳನ್ನು ಗೆಲ್ಲುವಂತಹ ಯೋಗನೂ ಭಗವಂತ ನಿಮ್ಗೆ ಹಾಗೇ ಕೊಟ್ಟಿದ್ದಾನೆ ಭಗವಂತ. ನೋಡಿ ವಿಶೇಷ, ಯಾಕೆಂದರೆ ಆರನೇ ಮನೆಯೊಳಗೆ ರವಿ, ಶುಕ್ರ, ರಾಹು ಸಂಬಂಧ, ಬುಧ, ಇಷ್ಟು ಜನ ಸಂಬಂಧ. ಹಾಗಾಗಿ ಶತ್ರುಗಳು ಮಹಾಶತ್ರುಗಳು ಇರ್ತಾರೆ, ಬುದ್ಧಿವಂತ ಶತ್ರುಗಳು. ಆದರೆ ಯಾವ ಶತ್ರು ಸಹ ನಿಮ್ಮನ್ನು ಏನು ಮಾಡ್ಕೊಳ್ಳಿಕ್ಕೂ ಆಗಲ್ಲ. ಎಲ್ಲ ಶತ್ರುಗಳನ್ನು ಗೆದ್ಕೊಂಬಂದ್ಬಿಡ್ತೀರಾ. ನಿಮ್ಮ ಕುಟುಂಬದಲ್ಲಿ ಧನಧಾನ್ಯಾದಿಗಳು ತುಂಬಿ ತುಳುಕ್ತದೆ, ಮನೆಯೊಳಗೆ ದವಸ ಧಾನ್ಯಗಳು ತುಂಬಿರ್ತದೆ. ಮತ್ತು ರವಿ ಮೀನ ರಾಶಿಲಿರೋದ್ರಿಂದ ಹೆಚ್ಚು ಭೋಜನ ಭಾಳ ಊಟ ಮಾಡೋಕ್ಕೆ ಹೋಗ್ತೀರಿ. ಎರಡು ಸಲ ಊಟ ಮಾಡ್ತಿರೋ, ಎರಡು ಸಲ ತಿಂಡಿ ತಿನ್ನೋಕೆ ಹೋಗ್ತಿರೋ. ಸೊ ವಿಶೇಷ ರವಿಯಿಂದ ಆಗುವಂತಹದ್ದು ಇವೆಲ್ಲ, ನೀವೇನು ಮಾಡ್ಕೊಳ್ಳಿಕ್ಕಾಗಲ್ಲ. ಆ ರವಿ ಇರೋದ್ರಿಂದ ಯಾರೋ ಬರ್ತಾರೆ, ಕರೀತಾರೆ, ಊಟ ಬಾ ಊಟ ಮಾಡೋಣ ಅಂತಾರೆ, ಬೇಕಾದಷ್ಟು ಊಟಗಳು ಸಿಗ್ತದೆ. ಹಾಗೆ ಹೆಚ್ಚು ಕಾಮುಕರು ಆಗಿರ್ತೀರ ನೀವೆಲ್ಲ. ಹಾಗೂ ಮತ್ತು ಅತಿ ಕೋಪ ನನಗೆ ಬರ್ತದೆ, ಇದಿಷ್ಟವಾದ ಕೋಪಗಳನ್ನ ನನಗೆ ಪ್ರದರ್ಶನ ಮಾಡಿಬಿಡ್ತೀರ ನೀವು. ಮತ್ತು ಹೀಟ್ ಜಾಸ್ತಿ ಆಗ್ತದೆ ಬಾಡಿ ಒಳಗೆ, ಉಷ್ಣತೆ ಇರೋದ್ರಿಂದ ಹೆಚ್ಚು ರೋಗಗಳ ಸಂಬಂಧ ಬರ್ತದೆ, ಹೆಚ್ಚು ಹುಷಾರಾಗಿರಬೇಕಾಗ್ತದೆ. ಮತ್ತು ಹೆಚ್ಚು ದುಂದು ವೆಚ್ಚವನ್ನು ಮಾಡ್ತೀರ, ಹಿಂದೆ ಮುಂದೆ ನೋಡಿ ಹಾಳು ಮಾಡೋಕೆ ಬರ್ತದೆ ದುಡ್ಡು ಕಾಸು. ಸ್ವಲ್ಪ ಅದರ ಬಗ್ಗೆ ಗಮನವನ್ನು ಕೊಡಬೇಕಾಗ್ತದೆ. ಆದರೆ ಈ ತಿಂಗಳಲ್ಲಿ ಸಾಲ ಮಾಡೋಕ್ಕೆ ಮಾತ್ರ ಹೋಗಬೇಡ್ರಿ. ಈ ತಿಂಗಳಲ್ಲಿ ಏನಾದರೂ ಸಾಲ ಮಾಡಿದರೆ ಜೀವನ ಪರ್ಯಂತ ತೀರಿಸ್ಬೇಕಾಗ್ತದೆ. ಆದಷ್ಟು ಈ ತಿಂಗಳಲ್ಲಿ ಸಾಧ್ಯವಾದಷ್ಟು ಸಾಲವನ್ನು ಮಾಡೋಕ್ಕೆ ಹೋಗಬೇಡಿ. ಸಾಲ ಮಾಡಿದ್ರೆ ತೀರ್ಸೋಕ್ಕಾಗೋದೇ ಇಲ್ಲ. ಮತ್ತು ಕೆಲಸ ಕಾರ್ಯಗಳಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡಬೇಡಿ. ನಿಮ್ದು ಏನು ಕೆಲಸ ಕಾರ್ಯ ಆಗಬೇಕು ಕಾನೂನು ಪ್ರಕಾರವಿರ್ತದೋ ಹಾಗೇ ಮಾಡಿ. ಮೋಸ, ವಂಚನೆ, ಯಾರಿಗೋ ಕೊಟ್ಟು ಕಳ್ಕೊಳ್ಳೋದು ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಕೆಲಸ ಹಾಗೆ ಆಗ್ತದೆ, ಸ್ವಲ್ಪ ನಿಧಾನ ಆದರೂ ಕೆಲಸ ಹಾಗೆ ಆಗ್ತದೆ. ಸ್ವಂತ ವ್ಯಾಪಾರಸ್ಥರಿಗೆ ಧನಲಾಭಗಳು ಬಹಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಈ ತಿಂಗಳಲ್ಲಿ ವಿವಾಹಕ್ಕೆ ಪ್ರಯತ್ನ ಪಟ್ಟರೆ ಒಳ್ಳೆ ವಿವಾಹವಾಗುವಂಥ ಯೋಗ ಭಾಳ ಚೆನ್ನಾಗಿದೆ, ಮುಂದುವರಿಬೋದು. ಮತ್ತು ನಿಮ್ಮ ಸೋದರಿಯರಿಂದ ಸುಖ ಲಾಭಗಳು ದೊರೆಯುತ್ತದೆ ನೋಡಿ. ಅಕ್ಕ ತಂಗಿರ ಅಣ್ಣ ತಮ್ಮಂದಿರು ಒಳ್ಳೆ ಸಹಾಯ ಮಾಡ್ತಾರೆ ನಿಮಗೆ ತಿಂಗಳಲ್ಲಿ, ಅದನ್ನು ಯೂಸ್ ಮಾಡಿಕೊಳ್ಳ್ರಿ. ಏನೇ ಭಿನ್ನಾಭಿಪ್ರಾಯದನ್ನೆಲ್ಲ ಮರೆತು ಒಂದಾಗ್ರಿ, ಪ್ರೀತಿ ವಿಶ್ವಾಸದಿಂದ ಮಾತಾಡಿ ಕೂತ್ಕೊಂಡು ಬೆಳೀರಿ. ದೇವರು ಸುಖ ಅಣ್ಣ ತಮ್ಮನ ಕೊಡೋದೇ ಕಷ್ಟ, ದೇವರು ಕೊಟ್ಟಾಗ ನೀವು ಅದನ್ನು ಉಳಿಸ್ಕೋಬೇಕು. ಸಣ್ಣ ಪುಟ್ಟ ಮಾತಿನಿಂದ ಯಾರನ್ನೂ ಬಿಡೋಕ್ಕೆ ಹೋಗಬೇಡಿ, ಆದಷ್ಟು ಸೇರಿಕೊಳ್ಳಿ. ಮತ್ತು ಸುಖ ಲಾಭಗಳಾಗ್ತದೆ. ಯಾವುದೋ ಒಂದು ಕೆಟ್ಟಗಳಿಗೆ ಬಿಟ್ಟು ಹೋಗಿರ್ತೀವಿ, ಸೇರ್ಕೊತಾರೆ, ಸೇರಿಕೊಳ್ಳಿ, ಆ ಸುಖ ಲಾಭಗಳನ್ನು ಪಡೆಕೊಳ್ಳಿ. ಮತ್ತು ಭೂಮಿ ಮನೆಯನ್ನು ಕೊಳ್ಳುವಂಥ ಅವಕಾಶಗಳು ಒದಗಿ ಬರ್ತಾ ಇದೆ. ಅದಕ್ಕೆ ನೀವು ಹೆಚ್ಚು ಪ್ರಯತ್ನವನ್ನು ಮಾಡೋದು ಬಹಳ ಒಳ್ಳೆಯ ಫಲ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಲಸ್ಯ, ಸೋಮಾರಿತನ ಮಾಡಿದ್ರೆ ಬಹಳ ಕಷ್ಟ ಆಗ್ತದೆ. ಆದಷ್ಟು ಆ ವ್ಯವಹಾರವನ್ನು ಮಾಡೋಕ್ಕೆ ಹೋಗಬೇಡಿ. ಮತ್ತು ನಿಷ್ಠೂರದ ಮಾತುಗಳನ್ನು ಯಾರಿಗೂ ಆಡಬೇಡಿ, ಆಡೋಕ್ಕೆ ಹೋಗಬೇಡಿ ಯಾರಿಗೂ. ಒಳ್ಳೆ ಕಾಲ ಬರ್ತಾ ಇರೋದು ಅಂತ ಹೇಳ್ತಾರೆ ಇವೆಲ್ಲ. ಇನ್ನು ಮುಂದೆ ಒಂದು ಉನ್ನತವಾದ ಕಾಲಗಳು ಬರ್ತದೆ. ನಿಮ್ಮ ರಾಶ್ಯಾಧಿಪತಿ ಶುಕ್ರ ಉಚ್ಚ ಸ್ಥಾನಕ್ಕಿದ್ದಾನೆ. ನೀವು ಹೆಂಗೆ ಬೇಕೋ ನಡಿಬೋದು, ಆ ಥರ ಪವರ್ ಇದೆ ನಿಮಗೆ ಇವಾಗ. ದುಡ್ಡು, ಕಾಸು, ಕೆಲಸ ಕಾರ್ಯ ಎಲ್ಲದಕ್ಕೂ ಪವರ್ ಇದೆ ಈಗ. ಯಾಕೆ ಶುಕ್ರ ಚೆನ್ನಾಗಿದ್ದಾನೆ. ಹಾಗಾಗಿ ಆ ಶುಕ್ರ ಚೆನ್ನಾಗಿದ್ದಾನೆ ಅಂತೇಳಿ ಎಲ್ಲ ನನಗೆ ನಡೆಯತ್ತೆ ಅಂತೇಳಿ ಯಾರಿಗೂ ನಿಷ್ಠೂರದ ಮಾತುಗಳನ್ನು ಮಾತ್ರ ಹಾಳು ಮಾತಾಡೋಕ್ಕೆ ಹೋಗಬೇಡಿ. ಈ ನಿಷ್ಠೂರದ ಮಾತಾಡಿದ್ರೆ ನಿಮ್ಮ ವ್ಯವಹಾರಗಳೆಲ್ಲ ಹಾಳು ಮಾಡ್ಕೊಳ್ತೀರಾ ನೀವು. ಅದಕ್ಕೆ ಯಾದಷ್ಟು ಮಾತು ಕಡಿಮೆ ಮಾಡ್ಕೊಳ್ಳಿ, ಕೋಪತಾಪವನ್ನು ಕಡಿಮೆ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ವಾಯು ರೋಗ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂತಹ ರೋಗಗಳು ಸಂಭವಿಸ್ತದೆ. ಹಾಗಾಗಿ ನೋಡಿಕೊಂಡು ಊಟ ವ್ಯವಹಾರವನ್ನು ಮಾಡಬೇಕಾಗ್ತದೆ. ಅಂದರೆ ನೀವು ಊಟ ಮಾಡೋದು ಬರ್ತಾಯಿಲ್ಲ, ಅದು ದೃಷ್ಟಿಗಳಾಗ್ತದೆ, ಕಾಲ್ಧೂಳಾಗ್ತದೆ ಊಟ ಮಾಡಬೇಕಾದ್ರೆ. ಇದರಿಂದ ನಿಮಗೆ ಹೊಟ್ಟೆಗೆ ಸಂಬಂಧಪಟ್ಟ ರೋಗಗಳು ಬರ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಳಿ. ನಿಮ್ಮ ಚಂಚಲತೆ ಬಿಡಬೇಕು, ಆಗುತ್ತೋ ಇಲ್ಲೋ ನೋಡೋಣ ಮಾಡೋಣ ಇವೆಲ್ಲ ಬಿಡಬೇಕು. ಚಂಚಲತೆ ಬಿಟ್ಟರೆ ಬಹಳ ಒಳ್ಳೆಯದು. ಚಂಚಲ ಮನಸ್ಸು ಬಿಡಬೇಕು ನೀವು. ಆಸ್ತಿ ಸಂಪಾದನೆ ಮಾಡಬೇಕು ಅನ್ನೋ ಆಸೆ ಇದೆ, ಅದಕ್ಕೆ ಎಷ್ಟಂದರೆ ಭಗೀರಥ ಪ್ರಯತ್ನ ಮಾಡ್ತಾಯಿದ್ರಿ, ಭಾಳ ಕಷ್ಟ ಬೀಳ್ತಾಯಿದ್ರಿ. ನಾನು ಆಸ್ತಿ ಮಾಡಬೇಕು, ಮನೆ ಮಾಡಬೇಕು, ಹಾಗೆ ಹೀಗೆ ಅಂತ ಭಾಳ ಉನ್ನತವಾದ ಆಸೆಗಳೆಲ್ಲ ಇದೆ, ಬಂದೇ ಬರುತ್ತೆ. ಸ್ವಲ್ಪ ನಿಧಾನ ಅಷ್ಟೇ. ಬಟ್ ನಿಮಗೆಲ್ಲ ಬರುವಂಥ ಕಾಲ ಮುಂದೆ ಭಾಳ ದೊಡ್ಡ ದೊಡ್ಡ ಯೋಗಗಳು ಚೆನ್ನಾಗಿದೆ ನಿಮ್ಮೆಲ್ಲರಿಗೂ. ತುಲಾರಾಶಿಯವರಿಗಂತೂ ವಿಪರೀತವಾದ ಯೋಗಗಳು ಭಾಳ ಚೆನ್ನಾಗಿದೆ ಲೈಫ್ಗಳಲ್ಲಿ. ಜಮೀನು, ತೋಟ, ಬಂಗ್ಲೆ ಇವೆಲ್ಲವನ್ನು ಸಂಪಾದನೆ ಮಾಡುವಂಥ ಯೋಗ ಬರ್ತದೆ. ಸ್ವಲ್ಪ ಪ್ರಯತ್ನವನ್ನು ಮಾಡಿರಿ, ಪ್ರಯತ್ನ ಮಾಡ್ತಾಯಿದ್ರಿ ಅದು ಇಂಪ್ರೂವ್ಮೆಂಟ್ ಆಗತ್ತೆ, ಒಂದೇ ದಿನಕ್ಕೆ ಆಗೋದಿಲ್ಲ. ಮತ್ತು ವ್ಯಾಸಂಗದಲ್ಲಿ ಒಳ್ಳೆ ಅಭಿವೃದ್ಧಿ ಆಗುವಂತಹ ಯೋಗ ಚೆನ್ನಾಗಿದೆ ಮಕ್ಕಳಿಗೆ. ಶುಕ್ರನ ಅನುಗ್ರಹದಿಂದ ನಿಮಗೇನಪ್ಪ ಅಂದರೆ ಒಳ್ಳೆ ರೂಪವಂತರಾಗ್ತೀರಿ. ಒಳ್ಳೆ ರೂಪವಂತರಾದ ವಧು ವರರು ಸಿಗ್ತಾರೆ ನಿಮಗೆ ಈ ತಿಂಗಳಲ್ಲಿ. ಭಾಳ ಸುಂದರವಾದ ಮದುವೆಗಳಾಗ್ತದೆ. ಹಾಗೂ ಅತೀ ಹೆಚ್ಚು ಪ್ರೀತಿಯಿಂದ ಜೀವನವನ್ನು ನಡೆಸಬರಿ. ಗಂಡ ಹೆಂಡತಿ ಜೀವನ ಭಾಳ ಉತ್ತಮ ಇರ್ತದೆ ನೋಡಿ. ಸೋದರ ಸಂಬಂಧ ಚೆನ್ನಾಗಿರುತ್ತೆ, ಗಂಡ ಹೆಂಡತಿ ಜೀವನ ಸಂಬಂಧ ಚೆನ್ನಾಗಿರುತ್ತೆ, ಕುಟುಂಬ ಜೀವನ ಚೆನ್ನಾಗಿರುತ್ತೆ. ಇದನ್ನು ಮೂರೂ ಉಪಯೋಗಿಸ್ಕೋಬೋದು. ಕಾರಣ ಶುಕ್ರ ಚೆನ್ನಾಗಿದ್ದಾಗ ಮಂಗಳ ಕಾರ್ಯಗಳು ಚೆನ್ನಾಗಿರುತ್ತದೆ. ಯಾರ್ಯಾರು ಕವಿಗಳಿದ್ದೀರಾ, ಲೇಖಕರು, ಗಾಯಕರು, ಚಿತ್ರಕಾರ ಇದ್ದರೆ ಒಳ್ಳೆ ಹಣ ಸಂಪಾದನೆ ಮಾಡುವಂತಹದ್ದು ಭಾಳ ಚೆನ್ನಾಗಿ ಸಿಗ್ತದೆ. ಅಂಥ ವ್ಯಾಪಾರದಲ್ಲಿರ್ತಕ್ಕಂಥವ್ರಿಗೆ, ಅಂಥ ವ್ಯವಹಾರ ಮಾಡುವಂಥವ್ರಿಗೆ ಹಣದ ಅನುಕೂಲ ಭಾಳ ಚೆನ್ನಾಗಿ ಸಿಗ್ತದೆ ಮತ್ತು ಒಳ್ಳೆ ಅವಕಾಶಗಳು ಸಹ ಒದಗಿ ಬರ್ತದೆ. ಶುಕ್ರ ಮತ್ತು ಕೇತುವಿನ ದೃಷ್ಟಿಯಿಂದ ಸ್ತ್ರೀ ದೇವರ ಅನುಗ್ರಹ ಬೇಗ ಆಗ್ತದೆ. ಯಾರು ನೀವು ಮನೆ ದೇವರು, ಮನೆ ದೇವತೆ ಅಂತ ಒಬ್ಬಳು ಹೆಣ್ಣು ದೇವತೆ ಇರ್ತದೆ. ಆ ಹೆಣ್ಣು ದೇವತೆಯನ್ನು ನೀವು ಯಾರು ಪೂಜೆ ಮಾಡ್ತೀರಿ, ನಿಮ್ಮ ನಿಮ್ಮ ಮನೆಗೆ ಕುಟುಂಬದವ್ರ ಕಡೆ ಹೇಳ್ತಾರೆ ನಮ್ಮ ಮನೆ ಹೆಣ್ಣು ದೇವರು ಯಾವುದು ಅಂತ. ಆ ದೇವರನ್ನು ಯಾಕೆ ಮಾಡಬೇಕು ಅಂದರೆ ಶುಕ್ರ ಮತ್ತು ಕೇತು ಸಂಯೋಗ ಆಗೋದು ಅವಾಗ ಈಗ ನಡೀತಾ ಇರೋದು ನಿಮಗೆಲ್ಲ. ಆ ಕೇತು ಶುಕ್ರರಿಂದ ಅನುಗ್ರಹದಿಂದ ಆ ಸ್ತ್ರೀ ದೇವಿಯ ಅನುಗ್ರಹ ಬೇಗ ಆಗ್ತದೆ. ತಿಳ್ಕೊಳ್ಳಿ, ನಿಮ್ಮ ಮನೇಲಿ ಪ್ರಯತ್ನ ಮಾಡಿ, ದೊಡ್ಡವರು ಹಿರಿಯನ್ ಕೇಳಿ ಹೇಳ್ತಾರೆ, ಹೋಗಿ ಆ ದೇವಿಯ ದರ್ಶನ, ಪೂಜೆ, ಪುನಸ್ಕಾರ ಮಾಡೋದು, ಆ ದೇವಿ ಹಿತಕ್ಕೆ ನಡ್ಕೊಳ್ತಕ್ಕಂಥದ್ದು ಯಾರು ಮಾಡ್ತೀರಿ ಅಂಥವರಿಗೆ ಬಹಳ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಯೋಗವನ್ನು ತಪ್ಪಿಸ್ಕೋಬೇಡ್ರಿ. ಆ ದೇವಿ ಅನುಗ್ರಹ ಈಗ ನಿಮಗೆ ಅಂದ್ಕೊಂಡ ತಕ್ಷಣ ಕೆಲಸ ಮಾಡಿಕೊಡ್ತಾಳೆ. ಹಾಗಾಗಿ ನಿಮ್ಮ ಕುಲದೇವರನ್ನು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ, ನಿಮಗೆ ಈ ತಿಂಗಳಲ್ಲಿ ಬಹಳ ಶುಭದಾಯಕವಾಗಿರುತ್ತದೆ. ನಮಸ್ಕಾರಗಳು.